ಕಳೆದ ಜೂನ್ ಹನ್ನೆರಡರಂದು ಅಹಮದಾಬಾದ್ನಲ್ಲಿ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಏರ್ ಇಂಡಿಯಾ ವಿಮಾನ ಅಪಘಾತಕ್ಕೀಡಾಗಿತ್ತು. ಇದಾದ ಕೆಲವು ದಿನಗಳ ಬಳಿಕ ಅಹಮದಾಬಾದ್ ನಗರ ಪೊಲೀಸ್ ಆಯುಕ್ತರಿಗೆ ಒಂದು ಮೇಲ್ ಬಂದಿತ್ತು. ನಾನು ಅಂದ್ರೆ ಏನು ಅಂತ ನಿಮಗೆ ಈಗ ಗೊತ್ತಾಗುತ್ತೆ, ನನ್ನ ಕೆಪಾಸಿಟಿ ಏನು ಅನ್ನೋದು ಅರ್ಥವಾಯ್ತಾ ಅಂತ ಎರಡು ಸಾಲುಗಳ ಮೇಲೊಂದು ಪೊಲೀಸರನ್ನ ನಡುಗುವಂತೆ ಮಾಡಿತ್ತು. ಆ ಮೇಲ್ನಲ್ಲಿ ದಿವಿಸ್ ಪ್ರಭಾಕರ್ ಅಂತ ಹೆಸರು ಕೂಡ ಬರೆಯಲಾಗಿತ್ತು. ಗುಜರಾತ್ನ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೆ ಕೂಡಲೇ ಮಾಹಿತಿ ಹೋಗಿತ್ತು. ಅಲ್ಲಿಗಾಗ್ಲೇ ಆ ಅಪರಿಚಿತ ಹೆಸರಿನಲ್ಲಿ ಸಾಕಷ್ಟು ಮೇಲ್ಗಳು ಬಂದಿದ್ವು. ಒಂದೇ ತರಹದ ಹೆಸರಿನಿಂದ ಬೇರೆ ಬೇರೆ ಮೇಲ್ ಐಡಿಗಳಿಂದ ಬಂದಿದ್ವು. ಗುಜರಾತ್ ಮಾತ್ರವಲ್ಲದೆ ಸುಮಾರು ಹನ್ನೊಂದು ರಾಜ್ಯಗಳ ಪೊಲೀಸರಿಗೆ ಅಹಮದಾಬಾದ್ ಪೊಲೀಸರು ಕೂಡಲೇ ಮಾಹಿತಿ ನೀಡಿ ಅಲರ್ಟ್ ಮಾಡಿದ್ರು. ಮೇಲ್ ಐಡಿಗಳು ಡಿಫ್ರೆಂಟ್ ಆಗಿದ್ರು ದಿವಿಸ್ ಪ್ರಭಾಕರ್ ಅನ್ನೋ ಹೆಸರು ಮಾತ್ರ ಕಾಮನ್ ಆಗಿತ್ತು. ಗುಜರಾತ್ ಪ್ಲೇನ್ ಕ್ರಾಶ್ ಬಳಿಕ ಅಹಮದಾಬಾದ್ ಪೊಲೀಸರು ಅಲರ್ಟ್ ಆಗಿದ್ರು. ಅನೇಕ ರಾಜ್ಯಗಳ ಪೊಲೀಸರು ಸಹ ಹುಸಿ ಬೆದರಿಕೆ ಮೇಲ್ನಿಂದ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಾಗದೆ ಕಂಗೆಟ್ಟು ಹೋಗಿದ್ರು. ಆ ಹೆಸರಿನಿಂದ ಬರ್ತಿದ್ದ ಮೇಲ್ಗಳನ್ನ ನೋಡಿ ವಿಮಾನಗಳು ಟೇಕ್ ಆಫ್ ಮಾಡಬೇಕಾ ಬೇಡವಾ ಅನ್ನೋ ಸಂಕಷ್ಟಕ್ಕೆ ಒಳಗಾಗಿದ್ರು. ಇನ್ನು ಮುಂದುವರೆದು ಅದೇ ಮೇಲ್ನಿಂದ ಸ್ಕೂಲ್ಗಳು ಹಾಗೂ ಆಸ್ಪತ್ರೆಗಳಿಗೂ ಬೆದರಿಕೆ ಹಾಕಲಾಗಿತ್ತು. ಇದರಿಂದ ಪೊಲೀಸರು ನಿದ್ರೆ ಇಲ್ಲದೆ ನಿರಂತರವಾಗಿ ಕೆಲಸ ಮಾಡೋ ಪರಿಸ್ಥಿತಿ ಉಂಟಾಗಿತ್ತು. ಹೀಗೆ ಒಂದರ ಹಿಂದೆ ಒಂದರಂತೆ ಬೆದರಿಕೆ ಇಮೇಲ್ಗಳನ್ನ ಯಾರು ಕಳಿಸ್ತಿದ್ದಾರೆ ಅನ್ನೋದನ್ನ ಕಂಡುಹಿಡಿಯುವಲ್ಲಿ ಪೊಲೀಸರು ಎಡವಿದ್ರು. ಆ ರೀತಿ ಮೇಲ್ಗಳನ್ನ ಕಳಿಸಿದ್ದವರು ಹ್ಯಾಕರ್ಗಳಿರಬಹುದು ಅಂತಾನು ಅಂದಾಜಿಸಿದ್ರು. ಯಾಕಂದ್ರೆ ಸತತ ಮೂರು ತಿಂಗಳುಗಳ ಕಾಲ ಈ ರೀತಿಯ ಮೇಲ್ಗಳು ಹರಿದಾಡ್ತಿದ್ವು. ದೆಹಲಿಯ ಶಾಲೆಗಳಿಗೆಲ್ಲ ಬೆದರಿಕೆ ಮೇಲ್ಗಳು ಹೋಗಿದ್ವು. ಗುಜರಾತ್ನ ನರೇಂದ್ರ ಮೋದಿ ಕ್ರೀಡಾಂಗಣಕ್ಕೂ ಬಾಂಬ್ ಬೆದರಿಕೆ ಬಂದಿತ್ತು. Civil hospital, Geneva Liberal school ಸೇರಿದಂತೆ ಅನೇಕ ಕಡೆಗಳಿಗೆ ಬೇರೆ ಬೇರೆ ಮೇಲ್ಗಳಿಂದ ಬೆದರಿಕೆ ಸಂದೇಶಗಳು ಬರ್ತಲೇ ಇದ್ವು. ಆದರೆ ಹೆಸರು ಮಾತ್ರ ಒಂದೇ ಒಂದು ಇರ್ತಿತ್ತು, ಅದೇ ದಿವಿಸ್ ಪ್ರಭಾಕರ್. ಈ ದಿವಿಸ್ ಪ್ರಭಾಕರ್ ಯಾರು ಅಂತ ಕಂಡುಹಿಡಿಯೋಕೆ ಪೊಲೀಸರು ರೆಡಿಯಾಗಿದ್ರು. ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡು, ರಾಜಸ್ಥಾನ, ದೆಹಲಿ, ಪಂಜಾಬ್, ಹರಿಯಾಣ, ಕೇರಳ ಸೇರಿದಂತೆ ನಮ್ಮ ರಾಜ್ಯದ ಸೈಬರ್ ಪೊಲೀಸರು ಸಹ ಫೀಲ್ಡ್ಗೆ ಇಳಿದಿದ್ರು. ದಿವಿಸ್ ಪ್ರಭಾಕರ್ ಅನ್ನೋ ಹೆಸರಿನಿಂದ ಬರ್ತಿದ್ದ ಎಲ್ಲಾ ಮೇಲ್ ಐಡಿಗಳನ್ನ ಶೇರ್ ಮಾಡಿಕೊಂಡು ಅದನ್ನ ಟ್ರ್ಯಾಕ್ ಮಾಡೋಕೆ ಮುಂದಾಗಿದ್ರು. ಆದ್ರೆ ಆ ಮೇಲ್ನ ಜಾಡು ಕಂಡು ಹಿಡಿಯೋದು ಅಷ್ಟು ಸುಲಭದ ಕೆಲಸವಾಗಿರ್ಲಿಲ್ಲ. ಹೀಗೆ ಸುಮಾರು ಮೂರು ತಿಂಗಳು ಕಳೆದ ನಂತರ ಗುಜರಾತ್ ಪ್ಲೇನ್ ಕ್ರಾಶ್ ಆಗ್ತಿದ್ದಂತೆ ಬಂದ ಮೇಲ್ನಿಂದ ಪೊಲೀಸರು ಅವನನ್ನು ಹುಡುಕೋಕೆ ಟೊಂಕ ಕಟ್ಟಿ ನಿಂತಿದ್ರು. ಬೆದರಿಕೆ ಮೇಲ್ಗಳು ಬರ್ತಲೇ ಇದ್ವು. ಇವೆಲ್ಲ ನಕಲಿ ಬೆದರಿಕೆಗಳು ಅಂತ ಗೊತ್ತಿದ್ರು ಪೊಲೀಸರು ಎಲ್ಲೂ ಕೂಡ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೋಗದೆ ಮುಂಜಾಗ್ರತೆಯನ್ನ ವಹಿಸ್ತಿದ್ರು. ಇಲ್ಲಿ ಪ್ರತಿಯೊಬ್ಬ ಕಳ್ಳ ಏನೋ ಒಂದು ತಪ್ಪು ಮಾಡುವಂತೆ ಆ ಅಪರಿಚಿತ ವ್ಯಕ್ತಿ ಕೂಡ ಒಂದು ತಪ್ಪು ಮಾಡಿದ್ದ. ಆ ತಪ್ಪಿನಿಂದಲೇ ಆ ಅಪರಿಚಿತ ವ್ಯಕ್ತಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದ.
ಚೆನ್ನೈನ ವಿಶೇಷ ಪೊಲೀಸ್ ತಂಡಕ್ಕೆ ಅಹಮದಾಬಾದ್ನಿಂದ ಫೋನ್ ಬಂದಿತ್ತು. ಬೆದರಿಕೆ ಮೇಲ್ ಮಾಡ್ತಿರೋ ಆ ವ್ಯಕ್ತಿಯ ಐಪಿ ಅಡ್ರೆಸ್ನ ಕಳಿಸಲಾಗಿತ್ತು. ಅದರ ಜಾಡು ಹಿಡಿದು ಹೊರಟ ಚೆನ್ನೈ ಪೊಲೀಸರು ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಭದ್ರತಾ ತಂಡಗಳ ಜೊತೆ ತೆರಳಿ ಆ ಅಪರಿಚಿತನ ಮನೆ ಬಾಗಿಲನ್ನ ತಟ್ಟಿದ್ರು. ಅಪಾರ್ಟ್ಮೆಂಟ್ನ ಆರನೇ ಮಹಡಿಯಲ್ಲಿರೋ ಫ್ಲಾಟ್ ಡೋರ್ ತಟ್ಟಿದಾಗ ಯಾರು ಅಂತ ಒಳಗಿನಿಂದ ಮಹಿಳೆಯ ಧ್ವನಿಯೊಂದು ಪೊಲೀಸರಿಗೆ ಕೇಳಿಸಿತ್ತು. ಅಲ್ಲಿಗಾಗ್ಲೇ ಪಕ್ಕದ ಮನೆಯವರನ್ನ ಮಾತನಾಡಿಸಿ ವಿಶ್ವಾಸಕ್ಕೆ ತಗೊಂಡಿದ್ದ ಪೊಲೀಸರು ಅವರ ಮೂಲಕವೇ ಇಲ್ಲೂ ಉತ್ತರಿಸುವಂತೆ ಮಾಡಿದ್ರು. ನಾನು ನಿಮ್ಮ ಪಕ್ಕದ ಮನೆಯ ಮಹಿಳೆ ರಮ್ಯಾ, ಸ್ವಲ್ಪ ಬಾಗಿಲು ತೆಗೀತೀರಾ ಅಂತ ಹೊರಗೆ ನಿಂತಿದ್ದ ಮಹಿಳೆ ಹೇಳಿದ್ಲು. ಒಳಗಿನಿಂದ ಆ ಮಹಿಳೆ ಬಾಗಿಲು ತೆಗೀತಿದ್ದಂತೆ ಪೊಲೀಸರನ್ನ ನೋಡಿದ ಆ ಮಹಿಳೆ ನಡುಗಿ ಹೋಗಿದ್ಲು. ತಕ್ಷಣ ಪೊಲೀಸರು ದಿವಿಸ್ ಪ್ರಭಾಕರ್ ಮನೆಯಲ್ಲಿದ್ದಾನ ಅಂತ ಕೇಳಿದ್ರು. ಆಗ ಆ ಮಹಿಳೆ ಅವರ ಅಡ್ರೆಸ್ ಇದಲ್ಲ ಅಂತ ಹೇಳಿದ್ಲು. ಮತ್ತೆ ಅವನ ಅಡ್ರೆಸ್ ಯಾವುದು ಅಂತ ಕೇಳಿದಾಗ ಆ ಮಹಿಳೆ ಅವನ ಅಡ್ರೆಸ್ನ ಹೇಳಿದ್ಲು. ಆ ಮನೆಯಲ್ಲಿದ್ದ ಮಹಿಳೆಯ ಲವರ್ ಆಗಿದ್ದವನೇ ಈ ದಿವಿಸ್ ಪ್ರಭಾಕರ್ ಆಗಿದ್ದ. ಆ ದಿನ ರಾತ್ರೋರಾತ್ರಿ ದಿವಿಸ್ ಪ್ರಭಾಕರ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅವನ ಫೋನ್ ಮತ್ತು ಲ್ಯಾಪ್ಟಾಪ್ಗಳನ್ನ ಸಹ ವಶಕ್ಕೆ ಪಡೆದು ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ದಿವಿಸ್ ಪ್ರಭಾಕರ್ನ ಪೊಲೀಸರು ಅರೆಸ್ಟ್ ಮಾಡಿ ಕತ್ತಲೆ ಕೋಣೆಯಲ್ಲಿ ಕೂರಿಸಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳೋಕೆ ಶುರು ಮಾಡಿದ್ರು. ಬೆದರಿಕೆ ಮೇಲ್ಗಳನ್ನ ಯಾರು ಕಳಿಸಿದ್ದು ಅಂತ ಪೊಲೀಸರು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ರು. ಆದ್ರೆ ಪೊಲೀಸರು ಏನ್ ಕೇಳ್ತಾ ಇದ್ದಾರೆ ಅನ್ನೋದು ಇವನಿಗೆ ಅರ್ಥವಾಗಿರ್ಲಿಲ್ಲ. ದಿವಿಸ್ ಪ್ರಭಾಕರ್, ನೀವು ಏನು ಹೇಳ್ತಾ ಇದ್ದೀರಾ ಅಂತ ಪೊಲೀಸರನ್ನೇ ಮರುಪ್ರಶ್ನೆ ಮಾಡಿದ್ದ. ನನಗೆ ಅದ್ಯಾವುದು ಗೊತ್ತಿಲ್ಲ, ನೀವು ರಾಂಗ್ ಪರ್ಸನ್ನ ಕರ್ಕೊಂಡು ಬಂದಿದ್ದೀರಾ ಅಂತ ಪ್ರಭಾಕರ್ ಕೇಳಿದ್ದ. ಅಲ್ಲದೆ ನನ್ನ ಲ್ಯಾಪ್ಟಾಪ್ ಹಾಗೂ ಮೊಬೈಲ್ನ ಸಹ ಚೆಕ್ ಮಾಡಿ, ನಾನು ಯಾಕೆ ಬೆದರಿಕೆ ಹಾಕಬೇಕು ಅಂತ ಪೊಲೀಸರ ಹತ್ರ ಅಂಗಲಾಚಿದ್ದ. ವಾಸ್ತವವಾಗಿ ಪೊಲೀಸರಿಗೂ ಇದರ ಬಗ್ಗೆ ಗೊತ್ತಿತ್ತು. ಯಾಕಂದ್ರೆ ಈ ಕೇಸಲ್ಲಿ ಪೊಲೀಸರು ಮೊದಲಿಗೆ ಅಡ್ರೆಸ್ ಕೇಳೋಕೆ ಹೋಗಿದ್ದ ಯುವತಿಯನ್ನ ಸಹ ಬಂಧಿಸಿದ್ರು. ಬಂಧಿತ ಯುವತಿಯೊಬ್ಬಳ ಐಪಿ ಅಡ್ರೆಸ್ನ ಟ್ರ್ಯಾಕ್ ಮಾಡಿ ಆ ಯುವತಿಯನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಕೂರಿಸಿದ್ರು. ಆ ಅಪರಿಚಿತ ಯುವತಿಯ ಲ್ಯಾಪ್ಟಾಪ್ನ ಸೈಬರ್ ತಜ್ಞರು ಚೆಕ್ ಮಾಡಿದಾಗ ಬೆದರಿಕೆ ಮೇಲ್ ಮಾಡಿದ್ದು ಇವಳೇ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಒಂದಲ್ಲ ಎರಡಲ್ಲ ಅಂತ ಸರಿ ಸುಮಾರು ನೂರ ಎಪ್ಪತ್ತೊಂಬತ್ತು ಬೆದರಿಕೆ ಇಮೇಲ್ಗಳನ್ನ ದಿವಿಸ್ ಪ್ರಭಾಕರ್ ಹೆಸರಿನಲ್ಲಿ ಆ ಯುವತಿ ಕಳಿಸಿದ್ಲು. ಆ ಯುವತಿ ಬೇರೆ ಯಾರೂ ಅಲ್ಲ, ಇವಳೇ ಆ ರೇಣೆ ಜೋಶಿಲ್ಡಾ. ಹೆಸರು ಅವರಮ್ಮನ್ ಬೋಸ್ಡಾ ಥರ ಇರೋ ಇವಳನ್ನ ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ವಿಚಾರಿಸಿದಾಗ ನಿಜವನ್ನ ಒಪ್ಕೊಂಡಿದ್ಲು. ಇಲ್ಲಿಂದಲೇ ಅಸಲಿ ಕತೆ ಶುರುವಾಗಿತ್ತು. ಲವ್ ಅನ್ನೋದು ಬರೀ ಹುಡುಗರು ಮಾತ್ರವಲ್ಲದೆ ಹುಡುಗಿಯರಿಗೂ ಆಗುತ್ತೆ ಅನ್ನೋದು ಈ ಕತೆ ನೋಡಿದ ಪೊಲೀಸರಿಗೆ ಅರ್ಥವಾಗಿತ್ತು. ಆದ್ರೆ ಲವ್ ಮಾಡೋಕೆ ಇಲ್ಲಿ ಹುಡುಗರು ಒಂದು ರೀತಿಯ ಕ್ರೈಮ್ಗಳನ್ನ ಮಾಡಿದ್ರೆ ಹುಡುಗಿಯರು ಇನ್ನೊಂದು ರೀತಿಯ ಕ್ರೈಮ್ಗಳನ್ನ ಮಾಡ್ತಾರಷ್ಟೇ. ಹೀಗೆ ಜೋಶಿಲ್ಡಾ ಇಪ್ಪತ್ತೊಂದು ಬೆದರಿಕೆ ಮೇಲ್ಗಳನ್ನ ಗುಜರಾತ್ ಪ್ಲೇನ್ ಕ್ರಾಶ್ ಬಳಿಕ ಕಳಿಸಿ ಸೈಬರ್ ಅಪರಾಧ ವಿಭಾಗದ ಪೊಲೀಸರ ನಿದ್ದೆ ಕೆಡಿಸಿದ್ಲು. ಇದರಿಂದ ಸರ್ಕಾರಗಳು ನಡುಗಿದ್ವು. ಜೋಶಿಲ್ಡಾ ತನ್ನ ಕತೆ ಹೇಳೋಕೆ ಶುರು ಮಾಡಿದ್ಲು. ನಾನು ದಿವಿಸ್ ಪ್ರಭಾಕರ್ನ ಲವ್ ಮಾಡ್ತಿದ್ದೆ, ಆದ್ರೆ ಅವನು ನನ್ನ ಲವ್ ಮಾಡದೆ ನನ್ನ ಲವ್ನ ರಿಜೆಕ್ಟ್ ಮಾಡಿದ್ದ.
ಈ ಮಧ್ಯೆ ಅವನು ಮದುವೆ ಕೂಡ ಆಗಿದ್ದ. ಇದರಿಂದ ಅವನನ್ನ ಹೇಗಾದ್ರೂ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಹೀಗೆ ದ್ವೇಷದಿಂದ ಮೇಲ್ಗಳನ್ನ ಮಾಡಿದ್ದಾಗಿ ಜೊಶಿಲ್ಡಾ ಒಪ್ಕೊಂಡಿದ್ಲು. ಅವನು ನನ್ನ ಜೊತೆ ಇಲ್ಲದಿದ್ರೆ ಅವನ ಹೆಂಡತಿ ಜೊತೆ ಸಹ ಇರಬಾರ್ದು ಅಂತ ನಾನು ಹೀಗೆ ಮಾಡಿದೆ ಅಂತ ಜೊಶಿಲ್ಡಾ ಒಪ್ಕೊಂಡಿದ್ಲು. ನಾನು ಎಲ್ಲಾ ಮುನ್ನೆಚ್ಚರಿಕೆಗಳನ್ನ ತಗೊಂಡು ಮೇಲ್ಗಳನ್ನ ಮಾಡಿದ್ದೆ. ಅವನು ಜೈಲಿಗೆ ಹೋಗ್ತಾನೆ ಅಂತ ಅನ್ಕೊಂಡ್ರೆ ನಾನು ಅರೆಸ್ಟ್ ಆಗ್ಬೇಕಾಗಿ ಬಂತು ಅಂತ ಜೊಶಿಲ್ಡಾ ಕಣ್ಣೀರು ಹಾಕ್ತಾ ತನ್ನ ಭಗ್ನ ಪ್ರೇಮ ಕಥೆಯನ್ನ ಪೊಲೀಸರ ಮುಂದೆ ಹೇಳೋಕೆ ಶುರು ಮಾಡಿದ್ಲು. ರೇಣೆ ಜೋಶಿಲ್ಡಾ ಚೆನ್ನೈನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ನ ಕಂಪ್ಲೀಟ್ ಮಾಡಿದ್ಲು. ರೋಬೋಟಿಕ್ ಕೋರ್ಸ್ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಡಿಲೈಟ್ನಲ್ಲಿ ಸೀನಿಯರ್ ಕನ್ಸಲ್ಟ್ ಆಗಿ ಕೆಲಸ ಮಾಡ್ತಿದ್ಲು. ತಿಂಗಳಿಗೆ ಒಂದೂವರೆ ಲಕ್ಷವನ್ನ ದುಡಿತಿದ್ಲು. ನೋಡೋಕು ಚೆನ್ನಾಗಿದ್ಲು. ರೇಣೆ ಪ್ರಾಜೆಕ್ಟ್ ಒಂದರ ವೇಳೆ ದಿವಿಸ್ ಪ್ರಭಾಕರ್ನ ಮೀಟ್ ಆಗಿದ್ಲು. ಅವನು ಬೇರೆ ಕಂಪನಿಯಿಂದ ಬಂದಿದ್ದ. ಇಬ್ರು ಒಟ್ಟಿಗೆ ಆ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿದ್ರು. ದಿವಿಸ್ ಪ್ರಭಾಕರ್ ಸಹ ನೋಡೋದಕ್ಕೆ ಚೆನ್ನಾಗಿದ್ದ, ಬುದ್ಧಿವಂತ ಕೂಡ ಆಗಿದ್ದ. ಇಪ್ಪತ್ತೊಂಬತ್ತು ವರ್ಷದ ಪ್ರಭಾಕರ್ ಜೊತೆ ಸ್ನೇಹ ಬೆಳೆಸಿದ ನಂತರ ಅದು ಒನ್ ಸೈಡ್ ಲವ್ ಆಗಿ ಬದಲಾಗಿತ್ತು. ರೇಣೆ ಅವಳ ಪ್ರೇಮ ನಿವೇದನೆಯನ್ನ ಪ್ರಭಾಕರ್ ಹತ್ರ ಹೇಳ್ಕೊಂಡಿದ್ಲು. ಆದ್ರೆ ದಿವಿಸ್ ಪ್ರಭಾಕರ್ ಮಾತ್ರ ಅವಳನ್ನ ಇಷ್ಟಪಟ್ಟಿರ್ಲಿಲ್ಲ. ಆಫೀಸಲ್ಲಿ ಮಾತ್ರ ಇವಳ ಜೊತೆ ಚೆನ್ನಾಗಿ ಮಾತನಾಡ್ತಾ ತಮಾಷೆ ಮಾಡ್ಕೊಂಡು ಓಡಾಡ್ತಿದ್ದ. ಇದರಿಂದ ದಿನದಿಂದ ದಿನಕ್ಕೆ ರೇಣೆ ಪ್ರಭಾಕರ್ನ ಹೆಚ್ಚಾಗಿ ಲವ್ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಅವನು ಮಾತ್ರ ಇವಳನ್ನ ಫ್ರೆಂಡ್ ಆಗಿ ಟ್ರೀಟ್ ಮಾಡಿದ್ನೇ ಹೊರತು ಇವಳನ್ನ ಒಂದಿಂಚು ಕೂಡ ಮುಟ್ಟಿರ್ಲಿಲ್ಲ. ಇದರಿಂದ ಇವಳು ಒನ್ ಸೈಡ್ ಲವರ್ ಆಗಿ ಭಗ್ನ ಪ್ರೇಮಿಯಾಗಿದ್ಲು. ದಿನ ಪ್ರಭಾಕರ್ನ ನೋಡೋಕೆ ಅಂತಾನೆ ಇವನ ಆಫೀಸ್ ಹತ್ರ ಬರ್ತಿದ್ಲು. ಅವನು ಕಾಣಿಸದಿದ್ರೆ ಫೋನ್ ಮಾಡಿ ಮಾತನಾಡಿಸ್ತಿದ್ಲು. ಹೀಗೆ ಎರಡು ತಿಂಗಳು ಸಾಗಿತ್ತು. ಪ್ರಭಾಕರ್ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಇವಳ ಜೊತೆ ಎಂಜಾಯ್ ಮಾಡೋಕಾದ್ರೂ ಲವ್ಗೆ ಓಕೆ ಅಂತಿದ್ರೇನೋ. ಆದ್ರೆ ಪ್ರಭಾಕರ್ ಮಾತ್ರ ತುಂಬಾ ಪ್ರಾಮಾಣಿಕನಾಗಿದ್ದ ಕಾರಣ ಇವಳ ಲವ್ನ ಮುಲಾಜಿಲ್ಲದೆ ರಿಜೆಕ್ಟ್ ಮಾಡಿದ್ದ. ಒಂದು ದಿನ ರೇಣೆ ಕೈಗೆ ಮದುವೆ ಇನ್ವಿಟೇಷನ್ ಕಾರ್ಡ್ನ ಕೊಟ್ಟ ಪ್ರಭಾಕರ್ ನನ್ನ ಮದುವೆಗೆ ತಪ್ಪದೇ ಬರಬೇಕು ಅಂತ ಆಹ್ವಾನಿಸಿದ್ದ. ಇದರಿಂದ ರೇಣೆ ಜೋಶಿಲ್ಡ ಹೃದಯ ಹೊಡೆದು ಹೋಗಿತ್ತು. ಮದುವೆಗೆ ಹೋದವಳು ಪ್ರಭಾಕರ್ನ ಕೈ ಹಿಡಿಯೋ ಹುಡುಗಿಯನ್ನ ನೋಡಿ ಇನ್ನಷ್ಟು ಉರ್ಕೊಂಡಿದ್ಲು. ಯಾಕಂದ್ರೆ ಅವಳು ಇವಳಿಗಿಂತ ನೋಡೋಕೆ ಚೆನ್ನಾಗಿದ್ದ ಕಾರಣ ಪ್ರಭಾಕರ್ ಅವಳ ಕೈ ಹಿಡಿತಾ ಇದ್ದಾನೆ ಅಂತ ರೇಣೆ ಅವನ ಮೇಲೆ ಸೇಡನ್ನ ಬೆಳೆಸಿಕೊಂಡಿದ್ಲು. ಪ್ರಭಾಕರ್ ಮೇಲೆ ಸೇಡು ಬೆಳೆಸಿಕೊಂಡಿದ್ದ ರೇಣೆ ಅವನು ಸಂತೋಷವಾಗಿರದಂತೆ ಮಾಡಿ ಅವನನ್ನ ಜೈಲಿಗೆ ಕಳಿಸಬೇಕು ಅಂತ ನಿರ್ಧರಿಸಿದ್ಲು. ತನಗೆ ಗೊತ್ತಿರೋ ನಾಲೆಡ್ಜ್ನೆಲ್ಲ ಬಳಸಿ ಎಲ್ಲೂ ತಗ್ಲಾಕೊಳ್ಳದಂತೆ ವಿಪಿಎನ್ ಸಹಾಯದಿಂದ ಪ್ರಭಾಕರ್ ಹೆಸರಿನಲ್ಲಿ ಎಲ್ಲ ರಾಜ್ಯದ ಸ್ಕೂಲ್ಗಳು ಹಾಗೂ ಏರ್ಪೋರ್ಟ್ಗಳಿಗೆ ಬೆದರಿಕೆ ಮೇಲ್ಗಳನ್ನ ಕಳಿಸಿದ್ಲು. ಪ್ರಭಾಕರ್ ಹೆಸರಿನಲ್ಲಿ ಫೇಕ್ ಮೇಲ್ ಐಡಿಗಳನ್ನ ಕ್ರಿಯೇಟ್ ಮಾಡಿ ಬೆದರಿಕೆ ಮೇಲ್ಗಳನ್ನ ಕಳಿಸ್ತಿದ್ಲು. ಇದರ ಸೀಕ್ರೆಟ್ ಕಮ್ಯುನಿಕೇಶನ್ಗಾಗಿ ಟೂರ್ ಬ್ರೌಸರ್ನ ಉಪಯೋಗಿಸ್ತಿದ್ಲು. ಈ ಮೂಲಕ ಕಳಿಸಿದ್ರೆ ಪೊಲೀಸರು ನನ್ನ ಕಂಡುಹಿಡಿಯಲ್ಲ ಅಂತಾನೆ ರೇಣೆ ಅನ್ಕೊಂಡಿದ್ಲು. ಹೀಗೆ ಡಿಜಿಟಲ್ ಅಡ್ರೆಸ್ ಸಿಗದಂತೆ ಹನ್ನೊಂದು ರಾಜ್ಯದ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಬಂದಿದ್ಲು. ಇವಳಿಂದಾಗಿ ಅದೆಷ್ಟೋ ಸ್ಕೂಲ್ಗಳು ಅರ್ಧ ದಿನಕ್ಕೆ ಮುಚ್ಚಿದ್ವು, ಫ್ಲೈಟ್ಗಳು ಡಿಲೇ ಆಗಿದ್ವು. ಅಲ್ಲದೆ ಅಹಮದಾಬಾದ್ನಲ್ಲಿ ನಡೆದ ರಾಜಕೀಯ ಸಭೆಗೂ ಬೆದರಿಕೆ ಮೇಲ್ನ ಕಳಿಸಿದ್ಲು. ಹೀಗೆ ಮಾಡಿದ ಎಲ್ಲ ಮೇಲ್ಗಳ ಕೆಳಗೆ ತನ್ನ ಪ್ರಿಯಕರ ದಿವಿಸ್ ಪ್ರಭಾಕರ್ನ ಹೆಸರನ್ನ ಹಾಕೋದು ಮಾತ್ರ ಇವಳು ಮರೀತಾ ಇರಲಿಲ್ಲ. ಹೀಗಾಗಿ ಇದು ಫೇಕ್ ಅಂತ ಸೈಬರ್ ಪೊಲೀಸರು ಗಮನಿಸಿದ್ರು. ನಕಲಿ ಮೇಲ್ ಐಡಿ ಕ್ರಿಯೇಟ್ ಮಾಡಿದ್ರಿಂದ ರೇಣೆ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ಲು. ಹನ್ನೊಂದು ರಾಜ್ಯದ ಸೈಬರ್ ಎಕ್ಸ್ಪರ್ಟ್ಗಳು ನಿಗಾ ವಹಿಸಿದ್ರು. ಇವಳನ್ನ ಕಂಡು ಹಿಡಿಯೋಕೆ ಸಾಧ್ಯವಾಗಿರ್ಲಿಲ್ಲ.
ಆದ್ರೆ ಅಹಮದಾಬಾದ್ನ ಒಂದು ಸ್ಕೂಲ್ಗೆ ಬೆದರಿಕೆ ಮೇಲ್ ಬರ್ತಿದ್ದಂತೆ ಪೊಲೀಸರನ್ನ ಅಲರ್ಟ್ ಮಾಡಿದ್ರು. ರೇಣೆ ಇಲ್ಲೇ ಒಂದು ತಪ್ಪು ಮಾಡಿದ್ಲು. ಅಲ್ಲಿವರೆಗೂ ಸಾಫ್ಟ್ವೇರ್ ನಾಲೆಡ್ಜ್ನ ಬಳಸಿ ತುಂಬಾ ಬುದ್ಧಿವಂತಿಕೆಯಿಂದ ಮೇಲ್ ಮಾಡಿದ್ದ ರೇಣೆ ತನ್ನ ವೈಯಕ್ತಿಕ ಕೆಲಸಕ್ಕಾಗಿ ತನ್ನ ನಿಜವಾದ ಮೇಲ್ ಐಡಿನ ಲಾಗಿನ್ ಮಾಡಿದ್ಲು. ಅದು ಒಂದೇ ಡಿವೈಸ್ ನಿಂದ ಲಾಗಿನ್ ಆಗಿದ್ದ ಕಾರಣ I P address ಒಂದೇ ಇದ್ದು ಚೆನ್ನೈ ಪೊಲೀಸರಿಗೆ ಅಹಮದಾಬಾದ್ ಪೊಲೀಸರು ವಿಷಯವನ್ನ ಮುಟ್ಟಿಸಿದ್ರು. ಆಗ ತಕ್ಷಣ ರೇಣೆನ ವಶಕ್ಕೆ ಪಡೆದ ಪೊಲೀಸರು ಇವಳನ್ನ ವಿಚಾರಣೆಗೆ ಒಳಪಡಿಸಿದಾಗ ಅಸಲಿ ವಿಷಯವನ್ನ ಬಾಯಿ ಬಿಟ್ಟಿದ್ಲು. ಹೀಗೆ ಒನ್ ಸೈಡ್ ಲವರ್ ಒಬ್ಬಳು ತನ್ನ ಎಕ್ಸ್ ಲವರ್ನ ಸಂಕಷ್ಟಕ್ಕೆ ಸಿಲುಕಿಸೋಕೆ ಹೋಗಿ ಹನ್ನೊಂದು ರಾಜ್ಯಗಳ ಪೊಲೀಸರ ನಿದ್ದೆಗೆಡಿಸಿ ಜೈಲು ಪಾಲಾಗಿದ್ದಾಳೆ. ಇಲ್ಲಿ ರೇಣೆ ಅವಳ ಬುದ್ಧಿವಂತಿಕೆಯನ್ನ ಬೇರೆ ಕಡೆ ಉಪಯೋಗಿಸಿದಿದ್ರೆ ಇವತ್ತು ಪ್ರಭಾಕರ್ಗಿಂತಲೂ ಒಳ್ಳೆಯವನ ಕೈ ಹಿಡಿಯಬಹುದಿತ್ತು. ಅದನ್ನ ಬಿಟ್ಟು ಬೇಡದಕ್ಕೆಲ್ಲ ತಲೆ ಉಪಯೋಗಿಸೋಕೆ ಹೋದವಳು ಇವತ್ತು ಇಡೀ ಭಾರತದ ಮುಂದೆ ತಲೆ ತಗ್ಗಿಸಿದ್ದಾಳೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.